ಹತ್ತನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳನ್ನ ಗಣಿತ ವಿಷಯದ ತರಗತಿಗೆ ಸ್ವಾಗತವನ್ನು ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಮೂರು ಅಂಕದ ಪ್ರಶ್ನೆಗೆ, ಎಷ್ಟು ಅಂಕದ? ಮೂರು ಅಂಕದ ಪ್ರಶ್ನೆಗೆ ಸರಾಸರಿಯನ್ನ ಕಂಡುಹಿಡಿಯುವುದು ಎಂಬ ಪ್ರಶ್ನೆಯನ್ನ ಕೇಳಲಾಗ್ತದೆ. ಈ ಸರಾಸರಿಯನ್ನ ಕಂಡುಹಿಡಿಯುವುದು ಹೇಗೆ ಎಂಬುದನ್ನ ಸುಲಭವಾದ ವಿಧಾನದ ಮೂಲಕ ನಿಮಗೆ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ಅದಕ್ಕಾಗಿ ನನ್ನ ಮುದ್ದು ವಿದ್ಯಾರ್ಥಿಗಳು ಕೊನೆ ತನಕ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನೋಡಿ, ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ವರ್ಗಾಂತರ ಮತ್ತು ಆವರ್ತಿ. ವರ್ಗಾಂತರ ಹತ್ತರಿಂದ ಇಪ್ಪತ್ತು, ಇಪ್ಪತ್ತರಿಂದ ಮೂವತ್ತು, ಮೂವತ್ತರಿಂದ ನಲವತ್ತು, ನಲವತ್ತರಿಂದ ಐವತ್ತು, ಐವತ್ತರಿಂದ ಅರವತ್ತು, ಈ ತೆರನಾಗಿ ವರ್ಗಾಂತರವನ್ನ ಕೊಡಲಾಗ್ತದೆ. ಆಮೇಲೆ ಆ ವರ್ಗಾಂತರಕ್ಕೆ ಸಂಬಂಧಪಟ್ಟಂತೆ ಆವರ್ತಿಯನ್ನು ಕೊಡಲಾಗ್ತದೆ. ಎರಡು, ಮೂರು, ಆರು, ಐದು ಮತ್ತು ನಾಲ್ಕು ಈ ತೆರನಾಗಿ ವರ್ಗಾಂತರವನ್ನು ಕೊಡಲಾಗ್ತದೆ. ಇಲ್ಲಿ ಕೊಟ್ಟಂತ ವರ್ಗಾಂತರ ಮತ್ತು ಆವರ್ತಿಯನ್ನ ಬಳಸಿಕೊಂಡು ನೀವೇನ್ ಮಾಡ್ಬೇಕು? ಸರಾಸರಿಯನ್ನ ಕಂಡುಹಿಡಿಯುವಂತ ಕೆಲಸವನ್ನ ಮಾಡಬೇಕು. ಓಕೆನಾ? ಅದು ಕಂಡುಹಿಡಿಯುವುದು ಹೇಗೆ ಎಂಬುದನ್ನ ನಿಮಗೆ ಸುಲಭವಾದ ವಿಧಾನದ ಮೂಲಕ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ಇದು ಪಕ್ಕಾ ನಿಮ್ಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಮೂರು ಅಂಕದ ಪ್ರಶ್ನೆಗೆ ಕೇಳಲಾಗ್ತದೆ. ಇದಕ್ಕೆ ನೀವು ರೆಡಿ ಆಗಬೇಕು. ಓಕೆನಾ? ಇಲ್ಲಿ ನೋಡ್ರಿ, ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ಇಲ್ಲಿ ನೀವೇನ್ ಮಾಡ್ಬೇಕಂತಂದ್ರ ವಿದ್ಯಾರ್ಥಿಗಳೇ, ಇಲ್ಲಿ ಕೊಟ್ಟಂತ ವರ್ಗಾಂತರ ಮತ್ತು ಆವರ್ತಿಯನ್ನ ಎರಡು ಕಾಲಂಗಳನ್ನ ಹಚ್ಕೋಬೇಕು. ಪ್ರಾರಂಭದಲ್ಲಿ ಅದೇನು ವರ್ಗಾಂತರ ಇದೆಯಲ್ಲ, ಆ ಆವರ್ತಿ ಇದೆಯಲ್ಲ, ಆ ಎರಡು ಬಿಂದುಗಳನ್ನ ಸೇಮ್ ಕಾಲಮ್ ಹಚ್ಕೋಬೇಕು ನೀವು. ಹಚ್ಕೊಂಡ್ಮೇಲೆ ಇಲ್ಲಿ ಇನ್ನೊಂದು ಕಾಲಮ್ ಬರ್ತದೆ, ಅದು ಯಾವುದು? ಮಧ್ಯ ಬಿಂದು ಅಂತೇಳಿ. ಕೊನೆಗೆ ಎಫ್ ಐ ಮತ್ತು ಎಕ್ಸ್ ಐ ಅಂತ ಬರ್ತದೆ ಅಥವಾ ಎಫ್ ಎಕ್ಸ್ ಅಂತ ಬರ್ತದೆ. ಈ ಒಂದು ಕಾಲಮ್ ಮತ್ತು ಎರಡು ಕಾಲಮ್ ಆದ್ಮೇಲೆ ನೀವು ಮಧ್ಯ ಬಿಂದುವನ್ನ ಕಂಡುಹಿಡ್ಕೋಬೇಕು. ಏನು? ಮಧ್ಯ ಬಿಂದು. ಮಧ್ಯ ಬಿಂದು ಯಾವುದು ಅಂತಂದ್ರ ಇಲ್ಲಿ ಕೊಟ್ಟಂತ ವರ್ಗಾಂತರದಲ್ಲಿ ಆ ಹತ್ತು ಮತ್ತು ಇಪ್ಪತ್ತರ ಮಧ್ಯ ಬಿಂದು ಯಾವುದು? ಅದಲ್ಲಿ ಹದಿನೈದು ಆಗ್ತದ. ಓಕೆನಾ? ಆ ಹದಿನೈದನ್ನ ಹೆಂಗ್ ಪತ್ತೆ ಹಚ್ಬೇಕಂತಂದ್ರ ಇಪ್ಪತ್ತು ಮತ್ತು ಹತ್ತು ಕೂಡಿಸ್ರಿ. ಇಪ್ಪತ್ತು ಮತ್ತು ಹತ್ತು ಕೂಡಿಸ್ರಿ ಎಷ್ಟಾಗ್ತದೆ? ಮೂವತ್ತಾಗ್ತದೆ. ಓಕೆನಾ? ಆ ಮೂವತ್ತನ್ನ ಎರಡರಿಂದ ಭಾಗಿಸ್ರಿ.
ಇಪ್ಪತ್ತು ಮತ್ತು ಹತ್ತು ಕೂಡಿಸ್ಬೇಕು. ಬಂದಂತ ಉತ್ತರವನ್ನು ಎರಡರಿಂದ ಭಾಗಿಸ್ಬೇಕು. ಎರಡು ಒಂದ್ಲೆ ಎರಡು ಹದಿನೈದ್ಲೆ ಮೂವತ್ತು. ಹಿಂಗಾಗಿ ಅದರ ಮಧ್ಯ ಬಿಂದು ಎಷ್ಟಾಗ್ತದ? ಹದಿನೈದು ಆಗ್ತದ. ಓಕೆನಾ? ಇದು ಒಂದಾಯ್ತು. ಆಮೇಲೆ ಎರಡನೇ ಮಧ್ಯ ಬಿಂದು ನೋಡ್ರಿ, ಇಪ್ಪತ್ತು ಮತ್ತು ಮೂವತ್ತನ್ನ ಕೂಡಿಸ್ರಿ. ಇಪ್ಪತ್ತು ಮತ್ತು ಮೂವತ್ತು ಕೂಡಿಸ್ರಿ ಎಷ್ಟಾಗ್ತದ? ಐವತ್ತಾಗ್ತದ. ಅದನ್ನ ಎರಡರಿಂದ ಭಾಗಿಸ್ರಿ. ಎರಡು ಒಂದ್ಲೆ ಎರಡು ಇಪ್ಪತ್ತೈದಲೆ ಐವತ್ತು. ಒಂದನೇದು ಭಾಗಿಸಿದಾಗ ಹದಿನೈದು ಬಂತು. ಎರಡನೇ ಮಧ್ಯ ಬಿಂದು ಎಷ್ಟು ಬಂತಿ? ಅದು ಇಪ್ಪತ್ತೈದು ಬಂತಿ. ಆಮೇಲೆ ಮೂವತ್ತು ಮತ್ತು ನಲವತ್ತನ್ನ ಕೂಡಿಸ್ರಿ, ಎಪ್ಪತ್ತಾಗ್ತದ. ಆ ಎಪ್ಪತ್ತನ್ನ ಎರಡರಿಂದ ಭಾಗಿಸ್ರಿ. ಎರಡು ಒಂದ್ಲೆ ಎರಡು ಮೂವತ್ತೈದ್ಲೆ ಎಪ್ಪತ್ತು. ಓಕೆನಾ? ಇಲ್ಲಿ ಮೂವತ್ತೈದು ಬಂತಿ. ಆಮೇಲೆ ನಲ್ವತ್ತು ಮತ್ತು ಐವತ್ತನ್ನ ಕೂಡಿಸ್ಬೇಕು, ತೊಂಬತ್ತಾಗ್ತದ. ಆ ತೊಂಬತ್ತನ್ನ ಎರಡರಿಂದ ಭಾಗಿಸ್ಬೇಕು. ಎರಡು ಒಂದ್ಲೆ ಎರಡು ನಲವತ್ತೈದ್ಲೆ ತೊಂಬತ್ತು. ಓಕೆನಾ? ಆಮೇಲೆ ಐವತ್ತು ಮತ್ತು ಅರವತ್ತನ್ನ ಕೂಡಿಸ್ರಿ, ಒಂದು ನೂರ ಹತ್ತಾಗ್ತದ. ಆ ಒಂದು ನೂರ ಹತ್ತನ್ನ ಎರಡರಿಂದ ಭಾಗಿಸ್ರಿ. ಹೀಗಾಗಿ ಎರಡು ಒಂದ್ಲೆ ಎರಡು ಐವತ್ತೈದ್ಲೆ ಒಂದೂರ ಹತ್ತು. ಈ ತೆರನಾಗಿ ಈ ವರ್ಗಾಂತರವನ್ನ ಮೂಲಕ ನಾವೇನ್ ಕಂಡುಹಿಡಿಬೇಕಾಗ್ತದ? ಮಧ್ಯಬಿಂದುವನ್ನ ಕಂಡುಹಿಡಿಬೇಕಾಗ್ತದ. ವೆರಿ ಸಿಂಪಲ್ ಅದ ಮಧ್ಯಬಿಂದು. ಇಲ್ಲಿ ನೋಡ್ರಿ, ಇವೆರಡು ವರ್ಗಾಂತರವನ್ನ ಕೂಡಿಸಿ ಎರಡರಿಂದ ಭಾಗಿಸ್ಬೇಕು. ಭಾಗಿಸಿದಾಗ ನಮಗೇನ್ ಸಿಗ್ತದ? ಮಧ್ಯಬಿಂದು ಸಿಗ್ತದ. ಓಕೆನಾ? ಇದು ಒಂದು ವಿಧಾನ. ಅದಾದ್ಮೇಲೆ ಮಧ್ಯಬಿಂದುವನ್ನ ಪತ್ತೆ ಹಚ್ಚಿದ ಮೇಲೆ ಇದು ಎಕ್ಸ್ ಅಂತ ತಿಳ್ಕೊರಿ ಅಥವಾ ಎಫ್, ಇದು ಎಕ್ಸ್ ಅಂತ ತಿಳ್ಕೊರಿ. ಓಕೆನಾ? ಈಗ ಎಫ್ ಮತ್ತು ಎಕ್ಸ್ ಅನ್ನು ನೀವೇನ್ ಮಾಡ್ಕೋಬೇಕು? ಗುಣಾಕಾರ ಮಾಡ್ಕೋಬೇಕು. ಓಕೆನಾ? ಹದಿನೈದು ಎರಡ್ಲೆ ಹದಿನೈದು ಎರಡ್ಲೆ ಮೂವತ್ತು, ಇಪ್ಪತ್ತೈದು ಮೂರ್ಲೆ ಎಪ್ಪತ್ತೈದು, ಮೂವತ್ತೈದು ಆರ್ಲೆ ಎರಡ್ನೂರ ಹತ್ತು, ನಲವತ್ತೈದು ಐದಲೆ ಎರಡ್ನೂರ ಇಪ್ಪತ್ತೈದು, ಐವತ್ತೈದು ನಾಲ್ಕಲೆ ಎಷ್ಟು? ಐವತ್ತೈದು ನಾಲ್ಕಲೆ ಎರಡ್ನೂರ ಇಪ್ಪತ್ತು. ಮೊದಲೇಕ ಇವನು ಕೂಡಿಸಿ ಎರಡರಿಂದ ಭಾಗಿಸಿ ಮಧ್ಯಬಿಂದುವನ್ನ ಕಂಡುಹಿಡಿಬೇಕು. ಮಧ್ಯಬಿಂದುವನ್ನ ಕಂಡುಹಿಡಿದ ಮೇಲೆ ಆ ಆವರ್ತಿ ಮತ್ತು ಮಧ್ಯಬಿಂದುವನ್ನ ಗುಣಾಕಾರ ಮಾಡ್ಕೋಬೇಕು. ಹದಿನೈದು ಎರಡ್ಲೆ ಮೂವತ್ತು, ಇಪ್ಪತ್ತೈದು ಮೂರ್ಲೆ ಎಪ್ಪತ್ತೈದು, ಮೂವತ್ತೈದು ಆ ಆರ್ಲೆ ಎಷ್ಟು? ಎರಡ್ನೂರ ಹತ್ತು, ನಲವತ್ತೈದು ಐದ್ಲೆ ಎರಡ್ನೂರ ಇಪ್ಪತ್ತೈದು, ಐವತ್ತೈದು ನಾಲ್ಕಲೆ ಎರಡ್ನೂರ ಇಪ್ಪತ್ತು. ಕೂಡಿಸಿದ ಮೇಲೆ ಏನ ಗುಣಾಕಾರ ಮಾಡಿದ್ಮೇಲೆ ಈ ಆವರ್ತಿಗಳ ಒಟ್ಟು ಮೌಲ್ಯವನ್ನ ಕೂಡಿಸ್ಬೇಕು. ಅದು ಎನ್ ಅಂತ ಆಗ್ತದೆ. ಎನ್ is equal ಎಷ್ಟು ಬಂತು? ಇಪ್ಪತ್ತು ಬಂತು.
ಆ ಎಫ್ ಮತ್ತು ಎಕ್ಸ್ ಐ ಅನ್ನ ಏನ್ ಗುಣಾಕಾರ ಮಾಡಿದ್ರಲ್ಲ, ಆ ಗುಣಾಕಾರ ಮಾಡಿದಂತ ಎಲ್ಲ ಮೌಲ್ಯಗಳನ್ನ ಕೂಡಿಸಿ ಅದು ಸಿಗ್ಮಾ ಎಫ್ ಎಕ್ಸ್ ಆಗ್ತದೆ. ಅದು ಕೂಡಿಸುವಂತ ಮೌಲ್ಯ ಎಷ್ಟಾಗ್ತದೆ? ಏಳ್ನೂರ ಅರವತ್ತು. ಈ ತೆರನಾಗಿ ನೀವು ಮಧ್ಯ ಬಿಂದುವನ್ನ ಮತ್ತು ಎಫ್ ಐ ಮತ್ತು ಎಕ್ಸ್ ಐ ಅನ್ನ ಕಂಡುಹಿಡಿಬೇಕು. ಇಷ್ಟು ಕಂಡುಹಿಡಿದ ಮೇಲೆ ಇದು ಕ್ಲಿಯರ್ ಆಯ್ತಲ್ಲ. ಇನ್ನೊಂದು ಬೇಕಾ ವಾಪಸ್ ಹೇಳ್ತೇನೆ ನೋಡ್ರಿ, ವಾಪಸ್ ಬೇಕಾ ಕ್ಲಿಯರ್ ಮಾಡ್ತೇನೆ. ಇದು ವರ್ಗಾಂತರವನ್ನ ಎಕ್ಸಾಮ್ ಒಳಗೆ ಕೊಡಲಾಗ್ತದೆ, ಆವರ್ತಿಯನ್ನ ಎಕ್ಸಾಮ್ ಒಳಗೆ ಕೊಡಲಾಗ್ತದೆ. ಆಮೇಲೆ ನೀವು ಮಧ್ಯ ಬಿಂದು ಮತ್ತು ಎಫ್ ಐ ಮತ್ತು ಎಕ್ಸ್ ಐ ನ ಕಂಡುಹಿಡಿಬೇಕು. ಮಧ್ಯ ಬಿಂದುವನ್ನ ಕಂಡುಹಿಡಿಯುವಂತ ಸುಲಭ ವಿಧಾನ, ಇಪ್ಪತ್ತು ಮತ್ತು ಮೂವತ್ತನ್ನ ಕೂಡಿಸಿ ಎರಡರಿಂದ ಭಾಗಿಸಿದ್ರೆ ಇಲ್ಲಿ ಹದಿನೈದು ಆಗ್ತದೆ. ಇಪ್ಪತ್ತು ಮತ್ತು ಮೂವತ್ತನ್ನ ಕೂಡಿಸಿ ಎರಡರಿಂದ ಭಾಗಿಸಿದಾಗ ಇಪ್ಪತ್ತೈದು ಆಗ್ತದೆ. ಮೂವತ್ತು ಮತ್ತು ನಲವತ್ತು ಕೂಡಿಸಿ ಎರಡರಿಂದ ಭಾಗಿಸಿದಾಗ ಮೂವತ್ತೈದು. ನಲವತ್ತು ಮತ್ತು ಐವತ್ತು ಕೂಡಿಸಿದಾಗ ಆ ಅದನ್ನ ಎರಡರಿಂದ ಭಾಗಿಸಿದಾಗ ನಲವತ್ತೈದು. ಐವತ್ತು ಮತ್ತು ಅರವತ್ತನ್ನ ಕೂಡಿಸಿ ಎರಡರಿಂದ ಭಾಗಿಸಿದಾಗ ಐವತ್ತೈದು ಆಗ್ತದೆ. ಆಮೇಲೆ ಈ ಬಂದಂತ ಆವರ್ತಿ ಎಫ್ ಮಧ್ಯ ಬಿಂದುವನ್ನ ಎಕ್ಸ್ ಅಂತ ಕಲ್ಪನೆ ಮಾಡ್ಕೊಂಡು ಈ ಎಫ್ ಮತ್ತು ಎಕ್ಸ್ ಅನ್ನ ಗುಣಾಕಾರ ಮಾಡ್ರಿ. ಹದಿನೈದಲ್ಲಿ ಮೂವತ್ತು, ಇಪ್ಪತ್ತೈದು ಎಲ್ಲ ಗುಣಾಕಾರ ಮಾಡ್ಕೊಂಡ್ಮೇಲೆ ಆವರ್ತಿಗಳ ಒಟ್ಟು ಸಂಖ್ಯೆಯನ್ನ ಕೂಡಿಸ್ಬೇಕು, ಅದು ಇಪ್ಪತ್ತಾಗ್ತದೆ. ಈ ಎಫ್ ಐ ಮತ್ತು ಎಕ್ಸ್ ಐ ಏನಿದೆಯಲ್ಲ ಅದನ್ನು ಕೂಡ ಕೊನೆಗೆ ಕೌಂಟ್ ಮಾಡಬೇಕು, ಅದು ಸಿಗ್ಮಾ ಎಫ್ ಎಕ್ಸ್ ಆಗ್ತದೆ, ಅದು ಏಳ್ನೂರ ಅರವತ್ತು. ಈ ತೆರನಾಗಿ ರೆಡಿ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಸೂತ್ರ ಇದೆ, ಓಕೆನಾ? ಸರಾಸರಿಯನ್ನ ಕಂಡುಹಿಡಿಯುವಂತ ಸೂತ್ರ X bar is equal to sigma F I X I divide by ಏನು ಎನ್ ಅಂತೇಳಿ, ಅಥವಾ X bar sigma F X divide by F ಅಂತೇಳಿ ಎರಡು ಸೂತ್ರ ಅದಾವು. ಆ ಎರಡು ನಿಮ್ಗೆ ಯಾವ್ದು ಬೇಕಲ್ಲ ಅದನ್ನ ನೀವು ಯೂಸ್ ಮಾಡ್ಕೊಂಡು ಏನ್ ಮಾಡ್ಬೋದು, ಲೆಕ್ಕವನ್ನ ಮಾಡ್ಬೋದು. ಓಕೆನಾ? ಇಲ್ಲಿ ನೋಡ್ರಿ, ಆ ಸಿಗ್ಮಾ ಎಫ್ ಐ ಮತ್ತು ಎಕ್ಸ್ ಐ ನ ಕೂಡ್ಸೇವಿ. ಓಕೆನಾ? ಆಮೇಲೆ ಏನ್ ಕೂಡ್ಸೇವಿ, sigma F I X I ಮೌಲ್ಯ ಎಷ್ಟು ಬಂತಿ? ಏಳ್ನೂರ ಅರವತ್ತು ಬಂದೈತಿ. ಎನ್ನಿನ ಮೌಲ್ಯ ಎಷ್ಟೈತಿ? ಇಪ್ಪತ್ತು. ಹಿಂಗಾಗಿ seven sixty divide by twenty. ಈ ಆದ್ಮೇಲೆ ಆ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗ್ತಾವು. ಎರಡು ಒಂದ್ಲೆ ಎರಡು ಮೂರ್ಲೆ ಆರು, ಒಂದು ಉಳಿತಿ ಹದಿನಾರು ಆಯ್ತು. ಎರಡು ಎಂಟಲೆ ಹದಿನಾರು. ಓಕೆನಾ? ಇಪ್ಪತ್ತು ಮತ್ತು ಏಳ್ನೂರ ಅರವತ್ತನ್ನ ಭಾಗಿಸಿದಾಗ ಸರಾಸರಿ ಎಷ್ಟು ಬರ್ತದೆ? ಮೂವತ್ತೆಂಟು. ಓಕೆನಾ? ವೆರಿ ಸಿಂಪಲ್ ಆಗಿದೆ. ನೀವು ಮೊದ್ಲೇಕೆ ಅದನ್ನ ಪತ್ತೆ ಹಚ್ಕೊಂಡು ಗುಣಾಕಾರ ಮಾಡ್ಕೊಂಡು ಮಧ್ಯ ಬಿಂದು ಕಂಡುಹಿಡಿದು ಕೊನೆಗೆ ಸೂತ್ರವನ್ನು ಹಚ್ಚಿ ಭಾಗಿಸಿದಾಗ ನೀವೇನ್ ಕಂಡುಹಿಡಿಬಹುದು? ಸರಾಸರಿಯನ್ನ ಕಂಡು ಹಿಡಿಬಹುದು. ಓಕೆನಾ? ಈಗ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಉದಾಹರಣೆ ಇದೆ, ಅದು ಆ ಲೆಕ್ಕವನ್ನು ಕೂಡ ಮಾಡೋಣ. ಇಲ್ಲಿ ನೋಡ್ರಿ, ಎರಡನೇ ಲೆಕ್ಕ. ಇಲ್ಲಿ ಕೂಡ ವರ್ಗಾಂತರವನ್ನು ಕೊಡಲಾಗಿದೆ. ಎರಡರಿಂದ ಆರು, ಏಳರಿಂದ ಹನ್ನೊಂದು, ಎರಡರಿಂದ ಹದಿನಾರು, ಹದಿನೇಳರಿಂದ ಇಪ್ಪತ್ತೊಂದು, ಇಪ್ಪತ್ತೆರಡರಿಂದ ಇಪ್ಪತ್ತಾರು ವರ್ಗಾಂತರ ಕೊಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಆವರ್ತಿ ಎರಡು, ನಾಲ್ಕು, ಐದು, ಮೂರು ಮತ್ತು ಒಂದನ್ನು ಕೊಡಲಾಗಿದೆ. ಈಗ ಈ ವರ್ಗಾಂತರ ಮತ್ತು ಆವರ್ತಿಯನ್ನು ಬಳಸ್ಕೊಂಡು ನೀವೇನ್ ಮಾಡ್ಬೇಕು? ಸರಾಸರಿಯನ್ನ ಕಂಡುಹಿಡಿಬೇಕು. ಓಕೆನಾ? ಇಲ್ಲಿ ನೋಡ್ರಿ, ಆಗಲಿ ಆಗಲಿ ಮೆಥಡ್ ಸೇಮ್ ಬರ್ತದ ಮಕ್ಕಳೇ. ಇಲ್ಲಿ ನೋಡ್ರಿ, ಇದು ಮತ್ತು ಇದು ಎಕ್ಸಾಮ್ ಒಳಗಡೆ ಕ್ವಶನ್ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತದೆ. ಈಗ ನಾವೇನ್ ಮಾಡ್ಕೋಬೇಕು? ಮಧ್ಯ ಬಿಂದು ಮತ್ತು ಎಫ್ ಐ ಮತ್ತು ಎಕ್ಸ್ ಐ ನ ಪತ್ತೆ ಹಚ್ಕೋಬೇಕು. ಆ ಮಧ್ಯ ಬಿಂದು ಕಂಡುಹಿಡಿಯೋದು ಬಹಳ ಈಜಿ ಅದ. ಆಗಲೇ ಹೇಳಿದಂಗೆ ಎರಡು ಮತ್ತು ಆರನ್ನ ಕೂಡಿಸ್ರಿ. ಎರಡು ಮತ್ತು ಆರು ಕೂಡಿಸಿ ಎಷ್ಟಾಗ್ತದೆ? ಎಂಟು ಡಿವೈಡ್ ಬೈ ಎರಡು, ಎರಡು ಒಂದ್ಲೆ ಎರಡು ನಾಲ್ಕಲೆ ಎಂಟು, ನಾಲ್ಕು ಬಂತಿ. ಆ ಹನ್ನೊಂದು ಮತ್ತು ಏಳು ಕೂಡಿಸ್ರಿ, ಹದಿನಾರು ಆಗ್ತದೆ. ಹದಿನಾರು ಡಿವೈಡ್ ಬೈ ಎರಡು, ಎರಡು ಒಂದ್ಲೆ ಎರಡು ಎಂಟಲೆ, ಸಾರಿ ಎರಡು ಒಂಬತ್ಲೆ, ಎರಡು ಒಂಬತ್ಲೆ ಹದಿನೆಂಟು. ಓಕೆನಾ? ಹದಿನೆಂಟು ಆಯ್ತು. ಆಮೇಲೆ ಹದಿನಾರು ಮತ್ತು ಹನ್ನೆರಡು ಕೂಡಿಸ್ರಿ, ಇಪ್ಪತ್ತೆಂಟು ಆಗ್ತದೆ. ಇಪ್ಪತ್ತೆಂಟು ಡಿವೈಡ್ ಬೈ ಎರಡು ಎಷ್ಟು? ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು ನಾಲ್ಕಲೆ ಹದಿನೆಂಟು. ಓಕೆನಾ? ಹದಿನಾಲ್ಕು ಬಂತಿ. ಆಮೇಲೆ ಆಮೇಲೆ ಇನ್ನೊಂದು ಯಾವುದು? ಇಪ್ಪತ್ತೊಂದು ಮತ್ತು ಹದಿನೇಳು ಕೂಡಿಸ್ರಿ, ಮೂವತ್ತೆಂಟು ಆಗ್ತದೆ. ಆ ಮೂವತ್ತೆಂಟನ್ನು ಎರಡರಿಂದ ಭಾಗಿಸ್ರಿ, ಎರಡು ಒಂದ್ಲೆ ಎರಡು ಹತ್ತೊಂಬತ್ತಲೆ ಎಷ್ಟು? ಮೂವತ್ತೆಂಟು. ಆಮೇಲೆ ಇಪ್ಪತ್ತಾರು ಮತ್ತು ನಲವತ್ತೆರಡು ಕೂಡಿಸ್ರಿ, ಎಷ್ಟಾಗ್ತದೆ? ನಲವತ್ತೆಂಟು ಆಗ್ತದೆ. ಆ ನಲವತ್ತೆಂಟನ್ನ ಎರಡರಿಂದ ಭಾಗಿಸ್ರಿ, ಎರಡು ಒಂದ್ಲೆ ಎರಡು ಇಪ್ಪತ್ನಾಲ್ಕಲೆ ನಲವತ್ತೆಂಟು. ಈ ತೆರನಾಗಿ ಮಧ್ಯ ಬಿಂದುವನ್ನ ಕಂಡುಹಿಡಿಬೇಕು. ಮಧ್ಯ ಬಿಂದುವನ್ನ ಕಂಡುಹಿಡಿದ ಮೇಲೆ ಕಂಡುಹಿಡಿದ ಮೇಲೆ ಇದು ಎಫ್ ಆಗ್ತದೆ. ಏನು ಇದು ಎಫ್, ಇದು ಎಫ್. ಆಮೇಲೆ ಆ ಎಫ್ ಇದಾಗ್ತದ. ಆಮೇಲೆ ಇದನ್ನ ಮಧ್ಯ ಬಿಂದು ನೀವೇನ್ ಮಾಡ್ಕೋಬೇಕು? ಹಚ್ಕೋಬೇಕು. ಈಗ ಈ ಎಫ್ ಮತ್ತು ಎಕ್ಸ್ ನೀವ್ ಏನ್ ಮಾಡ್ಕೋಬೇಕು? ಗುಣಾಕಾರ ಮಾಡ್ಕೋಬೇಕು. ಇದು ಮತ್ತು ಇದನ್ನ ಗುಣಾಕಾರ ಮಾಡ್ಕೋಬೇಕು. ನಾಲ್ಕು ಅಲ್ಲಿ ಎಷ್ಟಾಗ್ತದ? ಎಂಟು. ಒಂಬತ್ತು ನಾಲ್ಕಲೆ ಮೂವತ್ತಾರು, ಹದಿನಾಲ್ಕು ಐದ್ಲೆ ಎಪ್ಪತ್ತು, ಹತ್ತೊಂಬತ್ತು ಮೂರ್ಲೆ ಐವತ್ತೇಳು, ಇಪ್ಪತ್ನಾಲ್ಕು ಒಂದ್ಲೆ ಇಪ್ಪತ್ನಾಲ್ಕು. ಓಕೆನಾ? ಗುಣಾಕಾರ ಮಾಡ್ಕೊಂಡ್ಮೇಲೆ ಈ ಆವರ್ತಿಗಳ ಒಟ್ಟು ಮೊತ್ತವನ್ನು ಕೂಡಿಸ್ರಿ, ಹದಿನೈದು ಬಂತಿ. ಆಮೇಲೆ ಎಫ್ ಐ ಎಕ್ಸ್ ಐ ಮೌಲ್ಯವನ್ನು ಕೂಡಿಸಿ ಕೊನೆಗೆ ಎಷ್ಟು ಬಂತಿ? ಒಂದು ನೂರ ತೊಂಬತ್ತೈದು ಬಂತಿ. ಓಕೆನಾ? ಈಗ ಬಂದಂತ ಉತ್ತರವನ್ನ ಮಕ್ಕಳು ಏನ್ ಮಾಡ್ಬೇಕು ನೀವು? ಸೂತ್ರವನ್ನ ಹಚ್ಕೊಂಡು ಲೆಕ್ಕವನ್ನ ಮಾಡ್ಬೇಕಾಗ್ತದ. ಓಕೆನಾ? ಸೂತ್ರ ಆಯ್ತು ನೋಡ್ರಿ ಇಲ್ಲಿ. ಏನಾಯ್ತು ಸೂತ್ರ? X bar is equal to sigma F I X I divide by N ಅಂತದ. ಸಿಗ್ಮಾ ಎಫ್ ಐ ಮತ್ತು ಎಕ್ಸ್ ಐ ಎಷ್ಟು ಬಂತಿ? ಒಂದ್ ನೂರ ತೊಂಬತ್ತೈದು ಬಂದತಿ. ಎನ್ ಎಷ್ಟು ಬಂದತಿ? ಹದಿನೈದು. ಹದಿನೈದು ಒಂದಲೆ ಹದಿನೈದು ಮೂ ಹದಿಮೂರು ಎಷ್ಟು? ಒಂದೂರ ತೊಂಬತ್ತೈದು. ಹಿಂಗಾಗಿ ಸರಾಸರಿ ಎಷ್ಟು ಬರ್ತದ? ಹದಿಮೂರು ಬರ್ತದ. ಓಕೆನಾ ಮಕ್ಕಳೇ? ಇದು ಎರಡನೇ ಉದಾಹರಣೆ, ಆ, ಸರಾಸರಿಯನ್ನ ಕಂಡುಹಿಡಿಯುವಂತ ಎರಡನೇ ಉದಾಹರಣೆ. ಇನ್ನೊಂದು ಉದಾಹರಣೆ ಐತಿ, ಅದು ಕೂಡ ಈಜಿ ಆಗಿದೆ, ಅದನ್ನು ಕೂಡ ತಿಳ್ಕೊಂಬಿಡೋಣ. ಇಲ್ಲಿ ನೋಡ್ರಿ, ಆ ಇಲ್ಲಿ ವರ್ಗಾಂತರವನ್ನ ಕೊಡಲಾಗಿದೆ. ಒಂದರಿಂದ ಐದು, ಆರರಿಂದ ಹತ್ತು, ಹನ್ನೊಂದರಿಂದ ಹದಿನೈದು, ಹದಿನಾರರಿಂದ ಇಪ್ಪತ್ತು, ಇಪ್ಪತ್ತೊಂದರಿಂದ ಇಪ್ಪತ್ತೈದು. ಆವರ್ತಿ ಕೂಡ ಕೊಡಲಾಗಿದೆ, ನಾಲ್ಕು, ಮೂರು, ಎರಡು, ಒಂದು ಮತ್ತು ಐದು. ಇವೆರಡು ಬಳಸ್ಕೊಂಡು ನಾವೇನ್ ಮಾಡ್ಬೇಕೀಗ? ಅಂಕಗಣಿತ ಸರಾಸರಿಯನ್ನ ಕಂಡುಹಿಡಿಬೇಕು. ಇಲ್ಲಿ ನೋಡಿ ಮಕ್ಕಳೇ, ಆ ಮಧ್ಯಬಿಂದು ಕಂಡುಹಿಡಿಬೇಕು. ಈ ಐದು ಮತ್ತು ಒಂದನ್ನ ಕೂಡಿಸ್ರಿ, ಆರು ಆಗ್ತದ. ಅದನ್ನ ಎರಡರಿಂದ ಭಾಗಿಸಿದಾಗ ಮೂರು ಬಂತಿ. ಹತ್ತು ಮತ್ತು ಆರು ಕೂಡಿಸಿದ್ರೆ ಹದಿನಾರು, ಅದನ್ನ ಎರಡರಿಂದ ಭಾಗಿಸಿದಾಗ ಎಂಟು ಬಂತಿ. ಹದಿನೈದು ಮತ್ತು ಹನ್ನೊಂದನ್ನ ಕೂಡಿಸ್ರಿ, ಇಪ್ಪತ್ತಾರು ಆಗ್ತದ. ಡಿವೈಡ್ ಬೈ ಎರಡು ಮಾಡಿದ್ರೆ ಹದಿಮೂರು ಆಯ್ತು. ಇಪ್ಪತ್ತು ಮತ್ತು ಹದಿನಾರನ್ನ ಕೂಡಿಸ್ರಿ, ಮೂವತ್ತಾರು ಆಯ್ತು. ಡಿವೈಡ್ ಬೈ ಎರಡು ಮಾಡಿದ್ರೆ ಹದಿನೆಂಟು ಆಗ್ತದ. ಇಪ್ಪತ್ತೊಂದು ಮತ್ತು ಇಪ್ಪತ್ತೈದನ್ನ ಕೂಡಿಸಿದಾಗ ನಲವತ್ತಾರು, ಡಿವೈಡ್ ಬೈ ಎರಡು ಮಾಡಿದ್ರೆ ಇಪ್ಪತ್ಮೂರು ಆಗ್ತದ. ಹಿಂಗಾಗಿ ಮಧ್ಯ ಬಿಂದುವನ್ನ ಕಂಡುಹಿಡಿಬಹುದು. ಆಮೇಲೆ ಈ ಎಫ್ ಮತ್ತು ಎಕ್ಸ್ ಅನ್ನ ಏನ್ ಮಾಡ್ಕೊಳ್ಳಿ ನೀವು? ಗುಣಾಕಾರ ಮಾಡ್ರಿ. ನಾಲ್ಕು ಮೂರ್ಲೆ ಎಷ್ಟು? ಹನ್ನೆರಡು. ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಹದಿಮೂರು ಎರಡ್ಲೆ ಇಪ್ಪತ್ತಾರು, ಹದಿನೆಂಟು ಒಂದ್ಲೆ ಹದಿನೆಂಟು, ಇಪ್ಪತ್ಮೂರು ಐದ್ಲೆ ಒಂದು ನೂರ ಹದಿನೈದು. ಓಕೆನಾ? ಆಮೇಲೆ ಈ ಆವರ್ತಿಗಳ ಒಟ್ಟು ಮೌಲ್ಯವನ್ನು ಕೂಡಿಸ್ರಿ, ಎನ್ is equal to ಹದಿನೈದು ಬಂತಿ. ಈ ಎಫ್ ಐ ಎಕ್ಸ್ ಐಗಳ ಒಟ್ಟು ಮೌಲ್ಯವನ್ನು ಕೂಡಿಸ್ರಿ, ಒಂದು ನೂರ ತೊಂಬತ್ತೈದು ಬರ್ತದೆ. ಇಷ್ಟೆಲ್ಲ ರೆಡಿ ಆದ್ಮೇಲೆ ನೀವು ಕೊನೆಗೆ ಏನ್ ಮಾಡ್ಬೇಕು ಮಕ್ಕಳೇ? ಸೂತ್ರವನ್ನು ಹಚ್ಕೊಂಡು ಉತ್ತರವನ್ನು ಕಂಡುಹಿಡಿಬೇಕಾಗ್ತದೆ. ನೋಡ್ರಿ ಇಲ್ಲಿ ಸೂತ್ರ ಏನೈತಿ? X bar is equal to sigma F I X I ಐತಿ, divide by N. X I ಮತ್ತು ಎಫ್ ಐ ಎಷ್ಟು ಮಾಡ್ತಿ? One ninety five divide by N ಎಷ್ಟೈತಿ? ಹದಿನೈದು. ಹದಿನೈದು ಒಂದಲೆ ಹದಿನೈದು, ಹದಿಮೂರಲೆ ಒಂದು ನೂರ ತೊಂಬತ್ತೈದು. ಹಿಂಗಾಗಿ ಆ, ಸರಾಸರಿ ಎಷ್ಟು ಬರ್ತದೆ? ಇದು ಕೂಡ ಹದಿಮೂರು ಬರ್ತದ. ಓಕೆನಾ? ಈ ತೆರನಾಗಿ ನಿಮ್ಮ ಟೆಂತ್ ವಾರ್ಷಿಕ ಪರೀಕ್ಷೆಯಲ್ಲಿ ಮೂರು ಅಂಕದ ಪ್ರಶ್ನೆಗೆ ಕಂಪಲ್ಸರಿಯಾಗಿ ಸರಾಸರಿಯನ್ನ ಕಂಡುಹಿಡಿಯುವುದು ಎಂಬ ಪ್ರಶ್ನೆಯನ್ನು ಕೇಳಲಾಗ್ತದೆ. ಇದಕ್ಕೆ ಸಂಬಂಧಪಟ್ಟಂತ ಮೂರು ಉದಾಹರಣೆಗಳನ್ನ ಈ ಒಂದು ಅವಧಿಯಲ್ಲಿ ಮಾಡಲಾಗಿದೆ. ಮುಂದಿನ ಅವಧಿಯಲ್ಲಿ ಮಧ್ಯಾಂಕ ಮತ್ತು ಬಹುಲಕವನ್ನ ಕಂಡುಹಿಡಿಯುವುದು ಹೇಗೆ ಎಂಬುದನ್ನ ಚರ್ಚೆ ಮಾಡ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಆಮೇಲೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೋಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ, thank you.